ಅಜ್ಜರ ಕಾರ್ಣಿಕ ಯಾಕೆ ನುಡಿಸ್ತಾರೆ ಇಲ್ಲಿ?
ಕಾರ್ಣಿಕ ಯಾಕೆ ನುಡಿಸ್ತಾರೆ ಅಂತಂದ್ರೆ, ಹಿಂದೆ ಮಣಿಕಾಸುರ ಮಲ್ಲಾಸುರ ಎಂಬ ದೈತ್ಯರು ಶಕ್ತಿ ವಿಲಾಸದೊಳಗೆ ಬರ್ತೈತಿ, ರಾಕ್ಷಸರಿದ್ದರು. ಅವರು ಇಲ್ಲಿ ರಾಜಭಾರ ಮಾಡ್ತಿದ್ರು. ಮಣಿಚೂಲ ಪರ್ವತ ಅಂತ ಹೇಳಿತ್ತು. ಆ ರಾಜಭಾರ ಮಾಡೋ ಮುಂದೆ ಅವರು ತಪಸ್ಸನ್ನು ಆಚರಿಸಿ ನಾವು ತ್ರಿಲೋಕ ಬ್ರಹ್ಮ ವಿಷ್ಣು ಮಹೇಶ್ವರಿಂದ ನಮಗೆ ಮರಣ ಬರಬಾರ್ದು ಅಂಥೇಳಿ ಒಂದೇ ಹೆಬ್ಬಟ್ಟಿನ ಮೇಲೆ ನಿಂತು ತಪಸ್ಸನ್ನು ಆಚರಿಸಿದರು. ಅವಾಗ ನಾರದ ಬಂದ, ಏನಪ್ಪ ಇದು ಯಾಕೆ ಹಿಂಗೆ ನಿಂತ್ಕೊಂಡಿರಿ ಅಂತ ನಾರದ ಬಂದು ಕೇಳಿದಾಗ, ನಾವು ಮೂರು ಲೋಕದಲ್ಲಿಯೂ ನಮಗೆ ಮರಣ ಬರದಂತೆ ನಾವು ಬೇಡಿಕೆನ ಕತ್ತೀವಿ ಬ್ರಹ್ಮ ವಿಷ್ಣುನ ಹತ್ರ ಅಂತೇಳಿ. ಹಂಗಾರೆ ವಿಷ್ಣುನ ನೀವು ಬೇಡಿಕೆ ಅಂತೇಳಿ ಅಂದ್ರೆ ಬ್ರಹ್ಮನ ಇಲ್ಲಿ ಕಳಿಸ್ತಾನೆ, ಅವರು ವರಪ್ರದಾನ ಕೇಳ್ರಿ ಅಂತ ಹೇಳಿದಾಗ ಅವ ನಾರದ ಹೋಗಿ ಬ್ರಹ್ಮಗ ಹೇಳಿದ, ಬ್ರಹ್ಮ ನೋಡು, ನಿನ್ನನ್ನು ಕುರಿತು ಮಹಾ ತಪಸ್ಸನ್ನು ಆಚರಿಸ್ತಾರ ಮಣಿಕಾಸುರ ಮಲ್ಲಾಸುರ ಎಂಬ ದೈತ್ಯರು, ಅಲ್ಲಿಗೆ ಹೋಗಿ ಭೇಟಿಯಾಗ ಅವರಿಗೆ ಕೇಳಿದ ವರಗಳನ್ನು ಕೊಡು ಅಂತ ಹೇಳಿ ನಾರದ ಮುನಿ ಆ ಬ್ರಹ್ಮಗೆ ಹೇಳಿದ. ಬ್ರಹ್ಮ ಅಲ್ಲಿಗೆ ಹೋದ ನೋಡ್ತಾನ, ಓ ದೈತ್ಯರೇ, ನಿಮಗೆ ಯಾವ ಇದು ಬೇಕು ವಚನ ಕೇಳಿ, ನಾನು ನಿಮಗೆ ಪರಿಪಾಲನೆ ಮಾಡ್ತೇನೆ, ಆಶೀರ್ವಾದ ಮಾಡ್ತೇನೆ ಅಂತ ಹೇಳಿದಾಗ ಮೂರು ಲೋಕದಲ್ಲಿಯೂ ನಮಗೆ ಮರಣ ಬಾರದಂಥ ಇದನ್ನು ಆಶೀರ್ವಾದ ಮಾಡಿ ನಮಗೆ ಅಂತ ಬ್ರಹ್ಮನ ಕೇಳಿದಾಗ ಬ್ರಹ್ಮ ಆತು, ಯಾರಿಂದನೂ ನಿಮಗೆ ಮರಣ ಬರೋಂಗಿಲ್ಲ, ಆದ್ರೆ ಒಬ್ಬ ಬೈರಾಗಿಯ ರೂಪದಲ್ಲಿ ಬಂದು ಅವರಿಂದ ನಿಮಗೆ ಮರಣ ಅಂಥೇಳಿ ಆಶೀರ್ವಾದ ಮಾಡಿದ. ಅವಾಗ ಆಶೀರ್ವಾದ ಮಾಡಿದಾಗ ಕೊನೆ ತನಕ ಅವರು ದೈತ್ಯರು, ಅನೇಕ ದೈತ್ಯರು ಇದ್ದರು. ಅವ್ರನ್ನ ಸಂಹಾರ ಮಾಡ್ತಾ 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 ಇವ್ರು ಏನು ಮಾಡಿದರು, ಸೊಕ್ಕು ಬಂತು ಮಣಿಕಾಸುರ ಮಲ್ಲಾಸುರರಿಗೆ. ಅವರು ಗೋವನ್ನು ಕಡಿಯೋದು, ಋಷಿಗಳು ತಪಸ್ಸು ಮಾಡ್ತಿದ್ರು, ಅವರಲ್ಲಿ ಮಾಂಸ ಹಾಕೋದು, ಮದ್ಯಪಾನ ಹಾಕೋದು, ಇವನ್ನೆಲ್ಲ ಅತ್ಯಾಚಾರ ಮಾಡಕತ್ತಿದ್ರು. ಅವರು ಋಷಿಗಳು ಏನು ಮಾಡಿದರು, ಅಯ್ಯೋ ನಮ್ಮ ತಪೋಭಂಗ ಆಕತ್ತಿದ್ದು, ನಾವೇನು ಮಾಡೋಕು, ಬ್ರಹ್ಮದೇವ ವರ ಕೊಟ್ಬಿಟ್ಟ ಅಂತ ಹೇಳಿ ಅವರು ಬ್ರಹ್ಮನ ಹತ್ರ ಹೋದರು. ನನ್ನ ಹತ್ರ ನಾವು ಒಂದು ಕೊಟ್ಬಿಟ್ಟೆ, ವಾಪಸ್ ತಗೊಳಂಗಿಲ್ಲ ನಾನು, ವಿಷ್ಣುನ ಹತ್ರ ಹೋಗ್ರಿ ಅಂತ ಹೇಳಿ ಬ್ರಹ್ಮ ಹೇಳಿದ. ಅವರು ಋಷಿ ಪುಂಗವರು ಮತ್ತು ವಿಷ್ಣುನ ಹತ್ರ ಹೋದರು. ವಿಷ್ಣು ಅವನೇನು ಮಾಡಿದ, ಕರ್ಕೊಂಡು ಆ ಬೈಲ ಪರಮಾತ್ಮನ ಹತ್ರ ಹೋದ. ಪರಮಾತ್ಮ ಅವನೇ ಮಾಡಿದ, ಅಯ್ಯೋ ಶಿವ ಶಿವ, ಹಿಂಗಾದ್ರೆ ದೇವಾನು ದೇವತೆಗಳು ಬದುಕೋದು ಹೆಂಗೆ ಅಂತ ಹೇಳಿ ಅವನು ಭರತನಾಟ್ಯದಿಂದ, ತನ್ನ ಒಂದು ಭರತನಾಟ್ಯದಿಂದ ಬೆವರು ಬಂತು, ಬೆವರನ್ನು ನೆಲಕ್ಕೆ ಹೋದ ಒಗೆದ. ಅಲ್ಲಿ ಆದಿಶಕ್ತಿ ಉದ್ಭವ ಆದ್ಲು. ಆಕೆ ನಾಮಾಂಕಿತ ಏನಂದ್ರೆ ತುಪ್ಪದ ಮಾಳಮ್ಮ ಅಂತ ನಾಮಾಂಕಿತ ಮಾಡಿದರು ಆ ಹೆಣ್ಣಿಗೆ. ಅವಾಗ ಅವನು ಏನು ಮಾಡಿದ, ಇನ್ನು ನಾನು ಈ ವೇಷವನ್ನು ಬದಲಾಯಿಸಿಕೊಂಡು ಪರಮೇಶ್ವರ ಅನ್ನೋದು ಗೊತ್ತಾಗಬಾರ್ದು ಅಂತ ಹೇಳಿ ಕೋರಿ ಅಂಗಿ, ಡಮರುಗ, ತ್ರಿಶೂಲು ಈ ಸುಟ್ಕೊಂಡು ಬದಲಾವಣೆ ಮಾಡಿ ಈ ಮಣಿಚೋಲ ಪರ್ವತಕ್ಕೆ ಬಂದ. ಇದು ಯುದ್ಧ ಮಾಡ್ತಾ ಮಾಡ್ತಾ ಮೊನ್ನೆ ಏನು ಅಮಾಸೆ ಬರ್ತೈತೆ ನೋಡಿ, ನಾಳೆ ಅಮಾಸೆ ಹೋಗಿ 7 ದಿವ್ಸಕ್ಕೆ ಡಂಕನ ಮರಡಿಗೆ ಇದು ಹೊಕ್ಕತಿ, ದೇವ್ರ ಮಲ್ಲಿಗೆ ಹತ್ತತಿ.
ಮೌನರು
ಅಲ್ಲಿಂದ ಆ ವಧ ಯುದ್ಧ ಪ್ರಾರಂಭ ಆಕತಿ. ಯುದ್ಧ ಪ್ರಾರಂಭ ಆದಾಗ ಎಲ್ಲ ದೈತ್ಯರು
ಕಡಿಮೆ ಕಡಿ, ಅದಕ್ಕೆ ಇಲ್ಲಿ ಏನಂತಾರೆ ಹಳ್ಳಿ ಭಾಷೆದಲ್ಲಿ ಕಡಿವಿನ ಕಾಳಗ ಅಂತಾರ.
ಕಡಿಮೆ ಕಾಳಗ ಅಂತಾರೆ. ಅವಾಗ ಅವರು ಸಂಹಾರ ಮಾಡ್ಕೊಂತ ಮಾಡ್ಕೊಂತ ಕೊನೆ ಹಂತಕ್ಕೆ ಈ ಕಾರ್ಣಿಕ ಏನು ನುಡಿತೈತೆ ನೋಡು, ಅವತ್ತಿನ ದಿವಸ ಮಲ್ಲಾಸುರ ಎಂಬ ದೈತ್ಯನನ್ನು ವಧ ಮಾಡಿದೋಸ್ಕರವಾಗಿ ಆ ಬೆಳಗಿನ ಜಾವ ಇಲ್ಲಿಂದ ದೇವ್ರು ಹೋಗ್ತಾ ಇರ್ತೈತಿ. ಹೋಗಿ ಅಲ್ಲಿ ಮಲ್ಲಿ ಮೇಲೆ ಮೈಲಾರಲಿಂಗಪ್ಪ ಕುತ್ಕೊಂಡ ಮೇಲೆ ಅಲ್ಲಿ ಮಲ್ಲಾಸುರನ ವಧ ಆಕತಿ.
ಮೌನರ್ಥ
ಸೂರ್ಯ ಉದಯಕ್ಕೆ ಅಂದು ನಾವು ಇಲ್ಲಿಗೆ ನಾವು ನಿಶ್ಚಿಂತೆಯಿಂದ ಬದುಕ್ತೇವೆ ಅನ್ನೋ ಒಂದು ಉದ್ಧಾರಕ್ಕಾಗಿ ಕಲಿಯುಗದೊಳಗೆ ಈ ಭೂಮಂಡಲದೊಳಗೆ ಜನ ಬದುಕಲಿ, ಒಳ್ಳೆಯದಾಗಲಿ ಅಂತ ಹೇಳಿ ಆ ಪರಮಾತ್ಮ ಬೈರಾಗ್ಯ ರೂಪದಲ್ಲಿ ಬಂದು ಮಲ್ಲಾಸುರನ ಕೊಂದ ಪರ್ಯುಕ್ತ ಅವರ ಒಂದು ಶುಭ ನುಡಿಯನ್ನು 4:30-5 ಗಂಟೆ ಸುಮಾರು ಒಂದು ಶುಭ ನುಡಿಯನ್ನು ಅಂತಂದು ಎಲ್ಲರಿಗೂ ಇದು ಬೆಳಕಾಗಲಿ, ಕಲಿಯುಗದೊಳಗೆ ಇದು ಒಂದು ವಾಣಿಯಿಂದ ಶುಭವಾರ್ತೆ ಕೇಳಲಿ ಅಂತಂತ ಹೇಳಿ ಆ ಒಂದು ಕಾರ್ಣಿಕ ಅನ್ನೋ ಒಂದು ನುಡಿಯನ್ನು ಆ ಪರಮಾತ್ಮ ಅಲ್ಲಿ ನುಡಿದಾಗ ಕಾರ್ಣಿಕ ನಡೀತು.
ಅಲ್ಲ, ನೀವು ಬಿಲ್ ಹತ್ತಿ ಮೇಲೆ ಪ್ರಜ್ಞೆ ತಪ್ಪಿರ್ತಾನೋ ಏನು ದೇವರ ರೂಪದಲ್ಲಿ ಬಂದು ಏನು ಹೇಳಿ ಭಾಷೆ ಹೇಳೋಕನೋ?
ಅವನು ಈಗ ಗೊರವ ಅವನು ಹೋಗ್ತಾನ, ಅದು ಯಾವ ರೂಪ ಏನೋ ಆ ಪರಮಾತ್ಮನಿಗೆ ಬಿಟ್ಟು ವಿಷಯ ಅದು. ಬಿಲ್ಲನ್ನು ಹತ್ತಾನ. ಬಿಲ್ಲನ್ನು ಹಚ್ಚಿದಾಗ ಅವನಿಗೇನು ಪ್ರಜ್ಞೆ ಇರ್ತದೋ ಅದು ನಮಗೆ ಗೊತ್ತಿಲ್ಲ, ಕೇಳಿನೂ ಇಲ್ಲ ಅವರ ಬಾಯಿಲೆ. ಅವರೇನಂತಾರ, ಒಂದು ಕ್ಷಣಿಕ ಸುಖ ನಮಗೆ ಯಾತ್ರ ತಪ್ಪಿರ್ತೈತಿ ಅಂತ ಅಷ್ಟು ಬಿಟ್ಟರೆ ದೇವ್ರು ಬರಂಗಿಲ್ಲ ನಮ್ಗೆ. ಬೇರೆ ಕಡೆಯಿಂದ ಒಂದು ನಾದ ಬರ್ತೈತಿ. ಈಗ ಆದಿಶಕ್ತಿ ಒಳಗೆ, ಶಕ್ತಿ ವಿಲಾಸದೊಳಗೆ ಬರ್ತೈತಿ. ಈ ದೈತ್ಯರು ಪರಮಾತ್ಮ ಮತ್ತು ಕೃಷ್ಣ, ವಿಷ್ಣು, ಬ್ರಹ್ಮ ಇವು ಮೂರು ಹೆಂಗಾದ್ವು ಅನ್ನೋ ಒಂದು ಪ್ರಶ್ನೆ ಬರ್ತೈತಿ. ಅವಾಗ ದೇವಿಯ ಓಂ ಅನ್ನೋ ನಿರಂಕಾರ ವಸ್ತು, ಓಂ ಅನ್ನೋ ಶಬ್ದದಾಗ ನಾದ ಬಿಂದುವಾಗಿ ಆ ಬಿಂದುವಿನಿಂದ ಪರಾಶಕ್ತಿ ಉದ್ಭವ ಆದ್ಲು ಅಂತ ಶಕ್ತಿ ವಿಲಾಸದೊಳಗೆ ಬರ್ತೈತಿ.
ಹೌದು,
ಹಂಗೆ ಆ ಒಂದು ಶುಭ ನುಡಿಯನ್ನು ಅವರ ಮೈಲಾರಲಿಂಗಪ್ಪ ಎಲ್ಲರಿಗೂ ಬಿಲ್ಲಿ ಏರಿದ ಮೇಲೆ ನಮಗೇನು ಗೊತ್ತಾಗೋದಿಲ್ಲ, ಬೇರೆ ಕಡೆಯಿಂದ ಒಂದು ನಾದ ಬರ್ತಾ ಇತ್ತು ನನಗೆ ಅಷ್ಟೇ
ಬಿಲ್ ಎರಿ ಮೇಲೆ ಹಾಂ ಅದನ್ನು ಕಿವಿಯಲ್ಲೇ ಕೇಳಿಸ್ಕೊಂಡು ಧ್ವನಿಯ ಮುಖಾಂತರ ಹೊರಗಾಕ್ತಾನ.
ಹೊರಗಾತು. ಇದು ಕಾರ್ಣಿಕದ ಮಹಿಮೆ.
ಫ್ರೆಂಡ್ಸ್, ಮೈಲಾರಲಿಂಗೇಶ್ವರ ಜಾತ್ರೆಯ ಪ್ರತಿದಿನದ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.